ನಮಸ್ಕಾರ, welcome back to our channel Shylu vlogs. ಇವತ್ತಿನ ವ್ಲಾಗ್ನ ನಾನು ಫೈವ್ ತರ್ಟಿ ಆಗಿದೆ ಅಂತ ಅನ್ಕೋತೀನಿ. ಆಲ್ಮೋಸ್ಟ್ ಸಿಕ್ಸ್ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ.
ಇವಾಗ ನಾವು ಮಮ್ಮ ಎಲ್ಲೂ ಹೋಗಿಲ್ಲ.
ಹ್ಞೂ ಹ್ಞೂ
ನಾನು ಸೈಕಲ್ ಹೊಡಿಬೇಕು ಅಂತ ಮನೇಲಿ ಅಲ್ತಿದ್ದೆ, ಅದಕ್ಕೆ ಕತ್ಕೋಗಿಲ್ಲ.
ಹ್ಞೂ ಅದಕ್ಕೆ ಕರ್ಕೋಗಿಲ್ಲ ಅವನ ಹತ್ರನು.
ಮಮ್ಮ ಬ್ಯಾಡು ಕತ್ಕೋಗಿಲ್ಲ ಅಂದೆ.
ನೀನು
ಮಮ್ ಮಮ್ಮ ಕತ್ಕೋದ್ರೆ ಗುಡ್ ಐತಿದೆ.
ನಾನು ಕರ್ಕೊಂಡು ಹೋಗಲ್ಲ, ನಾನು ಬ್ಯಾಡು. ಹೊರಗಡೆ ಚಳಿ ಇದೆ, ಹೋಗಿ ಸೈಕಲ್ ಹೊಡೆದ್ಬಿಟ್ಟು ಬುಜ್ಜಿಮಾ ನೀನೇ ಹೋಗು, ನನ್ನೇ ಕರಿತೀಯಾ? ಫ್ರೆಂಡ್ಸ್, ನಿಮ್ಗೆ ಯಾರಾದ್ರೂ ಪೊಲೀಸ್ ಗೊತ್ತಿದ್ರೆ ಹೇಳಿ. ಎದ್ದ ಮೇಲೆ ಕಾ ಕಾಲ್ ಜೋಡ್ಸೋಂಗ್ ಕಾಲೆಲ್ಲ ತೋರಿಸ್ತಾರಾ? ಇರು, ಪೊಲೀಸ್ ಪೊಲೀಸ್ ಗೊತ್ತಂತೆ ನನ್ನ ಸಬ್ಸ್ಕ್ರೈಬರ್ಸ್ಗೆ ಬರ್ತಾರೆ.
ಸೊ ಎಲ್ಲರೂ ಬೇಗ ಹುಷಾರಾಗಿ ಹುಷಾರಾಗಿ ಅಂತ ಕಮೆಂಟ್ ಮಾಡ್ತಾಯಿದ್ರಿ. ಹುಷಾರಾಗಿದ್ದೀನಿ. ನನ್ನ ಇಂಜೆಕ್ಷನ್ ಹಾಕ್ಸ್ಕೊಂಡು ಬಂದಮೇಲೆ ಸ್ವಲ್ಪ ರಿಲೀಫ್ ಅಂತ ಅನ್ನಿಸ್ತು. ಅಂದರೆ ಗೊತ್ತಲ್ಲ ನಿಮಗೆ, ಮಾಮೂಲಿ ಕ್ಲಾಸು, ಕ್ಲಾಸಿಗೆ ಹೋಗಬೇಕು, ಮನೆ, ಇಲ್ಲಿಂದ ಓಡಾಟಗಳು, ಸ್ವಲ್ಪ ಸ್ಟ್ರೆಸ್ ಅಂತ ಅನ್ನಿಸ್ತು ಬಾಡಿಗೆ. ಮತ್ತು ವೆದರ್ ಕೂಡ ಚೇಂಜ್ ಆಗಿರೋದ್ರಿಂದ ಸ್ವಲ್ಪ ಲೈಟಾಗಿ ಜ್ವರ, <clears throat> ಮೈಕೈ ನೋವು ಎಲ್ಲ ಬಂತು ಅಷ್ಟೇ. ಟ್ಯಾಬ್ಲೆಟ್ ಎಲ್ಲ ತೊಗೊಂಡೆ, ಒನ್ ಟೈಮ್ ತೊಗೊಂಡೆ ಅಷ್ಟೇ. ಹಾಸ್ಪಿಟಲ್ಗೆ ಹೋಗಿ ಬಂದು ಇಂಜೆಕ್ಷನ್ ಹಾಕಿದ್ರಲ್ಲ, ರಿಲೀಫ್ ಅಂತ ಅನ್ನಿಸ್ತು. ಇವಾಗ ಹುಷಾರಾಗಿದ್ದೀನಿ. ನಾನು ಇವಾಗ ಸ್ವಲ್ಪ ಹೊತ್ತಲ್ಲಿ ಬಂದೆ ಕ್ಲಾಸಿಂದ. ಬಂದು ಬುಜ್ಜಿಗೆ ಸ್ನಾನ ಮಾಡಿಸಿ ಕೂರಿಸಿದ್ದೀನಿ. ಅವ್ನು ತರಲೆ ಮಾಡ್ತಾ ಇದ್ದಾನೆ. ಹ್ಞೂ
ನಾಳೆ ಏನು ಊಟ?
ನಾಳೆ ಏನು ಊಟ ಬೇಕು? ಕೂತ್ಕೋ ಆಟಾಗಿ.
ಏನು ಊಟ? ಅಮ್ಮ, ನಾಳೆ ಏನು ತಂದೆ? ಎಲ್ಲೆಲ್ಲ ಮನೆ ಕಂಡಾಗ ನಾಳೆ ಏನು ತಂದೆ? ಎಲ್ಲೆಲ್ಲ
ದಿನ ಕೇಳ್ತೀಯ ನೀನು?
ಕೊಡಬೇಕು, ನಾನು ತಿನ್ಬೇಕು, ಒತ್ತಿಸಿ.
ಹ್ಞೂ, ನಾಳೆ ತಾನೇ? ನೀನು ಹೇಳೋಕ್ಕಿಂತ ಮುಂಚೆ ನನ್ನ ಉಗುರು ಎಷ್ಟು ಉದ್ದ ಇದೆ ಬುಜ್ಮ.
ಹ್ಞೂ
ನನ್ನ ನೇಲ್ಸ್ ನೋಡು.
ಹ್ಞೂ ಇದು ಅದು
ಮುಟ್ಬೇಡ, don't touch. ಅದರಲ್ಲೆಲ್ಲ ಏನಿರುತ್ತೆ ಗೊತ್ತಾ?
ಹುಳ.
ಹುಳ ಎಲ್ಲ ಇರುತ್ತೆ, ಗೊತ್ತು ತಾನೇ? ಬಾಯ್ ಕಡೆ.
ಅದು ಅದು ಇಷ್ಟು ದಪ್ಪ ಇಟ್ಟು ಪುಟ್ಟನಿದು.
ಹ್ಞೂ, ಬಾಯ್ ಕಡೆ ಮುಟ್ಬಾರ್ದು ಅದೆಲ್ಲ.
ಅದು ಪುಟ್ಟನಿದು, ಅದು ಇಷ್ಟು ದಪ್ಪ ಅವರಮ್ಮ.
ಹ್ಞೂ ಹ್ಞೂ ಅವರಮ್ಮ.
ಹ್ಞೂ
ಓಕೆ, ನಿನಗೂ ನೇಲ್ಸ್ ಇದೆಯಾ
ಎಲ್ಲಿ? ಎಲ್ಲ ಕತ್ತಾಗೈತೆ.
ಹ್ಯಾಂಡಲ್ಲಿ?
ಹ್ಯಾಂಡಲ್ ಐತೆ.
ಹ್ಞೂ, ಕಟ್ ಮಾಡ್ಕೊಡ್ತೀನಿ ನಂದಾದ್ಮೇಲೆ. ಓಕೆ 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 ಡನ್.
ಹ್ಞೂ
ನಂದು ಆಗ್ಬಿಡ್ಲಿರು.
ಏನೋ ಜಾಸ್ತಿ ಐತೆ.
ನೇಲ್ಸ್ ಕಟ್ ಮಾಡಲಿಲ್ಲ ಅಂದರೆ ಸ್ಕೂಲಲ್ಲಿ ಏನು ಮಾಡ್ತಾರಪ್ಪ?
ಹೊಡಿತವಳೆ.
ಹೊಡಿತಾರಾ?
ಹ್ಞೂ ಹ್ಞೂ ಒದ್ದಿಲ್ಲ.
ನಿಜ? ಯಾವಾಗ ಹೊಡೆದಿದ್ರು ನಿನಗೆ? ಹಾಂ, ಮತ್ತೆ ಸುಳ್ಳು ಹೇಳ್ತೀಯಾ?
ಇಲ್ಲ ಇಲ್ಲ.
ಹೊಡಿತೀವಿ, ಕಟ್ ಮಾಡ್ಕೊಬನ್ನಿ ಅಂತಾರಾ?
ಹ್ಞೂ
ಹ್ಞೂ, ಸೊ ನೀನು ನೇಲ್ಸ್ ಕಟ್ ಮಾಡಬೇಕು. ಅಲ್ಲಿ ಮಣ್ಣಲ್ಲೆಲ್ಲ ಆಟ ಆಡ್ತೀಯ, ಮಣ್ಣೆಲ್ಲ ನೇಲ್ಸ್ಗೆ ಹೋಗುತ್ತೆ. ಅದನ್ನೇ ಬಾಯಿಗೆ ಹಾಕಿದ್ರೆ ಅದರೊಳಗಡೆ ಇರೋ ಹುಳ ಎಲ್ಲ ಬಾಯಿ ಒಳಗಡೆ ಹೋಗುತ್ತೆ. ಆವಾಗ ಹುಷಾರು ತಪ್ತೀಯಾ ಅಲ್ವಾ?
ನೀನು ಸಹ ತಪ್ಪಿದೆ ನಾವತ್ತು.
ನಾನು ಹುಷಾರು ತಪ್ಪಿದ್ದೀನಿ, ನಾನು ನೇಲ್ಸ್ ಬಿಡಿಸಿರೋದು.
ಸಿಂಟು ಸಿಂಟು ಅಂತಂದೆ, ಪಾರಮ್ಮ ದೊಡ್ಡ ಕೂತವಳೆ.
ಆ ಕೈ ಕೊಡು. ಚಿಂಟು ಅಲ್ಲಿ ಪಕ್ಕದ ಮನೆಗೆ ಹೋಗಿದ್ದಾನೆ. ಈ ಕೈ ಕೊಡು, ಕೈ ಕೊಡು. ನಾನು ಊಟ ಮಾಡಿಲ್ಲ ಚಿಂಟು ಅಂತ ಕೂಗ್ತಾ ಇರೋದು.
ಹ್ಞೂ ನಮ್ಮ ಬಟ್ಟೆಗೆ ಹಾಕ ಅಲ್ಲುಸ್ತ.
ಬಟ್ಟೆಗೆ ಕಾಲಿಸ್ಯಾ?
ಇದು ಕಾಕು.
ಹ್ಞೂ, ಮುಗೀತು.
ಇದು ಕಾಲು.
ಕಾಲಿಲ್ಲ.
ಕಾಲೆಲ್ಲ ಐತೆ.
ಕಾಲಲ್ಲಿ ಮೊನ್ನೆ ತಾನೇ ಕಟ್ ಮಾಡಿಲ್ವಾ? ನೋಯುತ್ತೆ ಮೇಲೆ ನಿನಗೆ.
ನೋಯಲ್ಲ.
ಏನು ಅಡುಗೆ ಮಾಡೋಣ ಇವತ್ತು?
ಇವತ್ತು ಸಾಂಬಾರ.
ಏನು ಸಾಂಬಾರು?
ಪಲ್ಯ ಸಾಂಬಾರು. ಮನೆ ಮನೆರಮ್ಮ ಸೊಪ್ಪು ಸೊಪ್ಪು ಕೊಟ್ಟವರಲ್ಲ.
ಅದು ನೆನ್ನೆನೇ ಮಾಡಾಯ್ತಲ್ಲ. ನಡಿ.
ನಿನ್ನೆ.
ಹ್ಞೂ, ಎತ್ತು.
ಇವ್ ಇವತ್ತು ಮಾತು ಮಮ್ ಅಮ್ಮಮ್ಮ.
ಇಲ್ಲ.
ಮಾತು.
ನೆನ್ನೆನೇ ಮಾಡಲಿಲ್ವಾ?
ಮನೆ ಕಂಡ ಮನೆ ಕಲ್ಲಕ್ಕೆ ಹೋಗ್ ಹೋಗ್ತಿದೆ.
ಹ್ಞೂ,
ಇವತ್ತು ಮಾತು ಅನ್ನ ಜೊತೆ ಸೊಪ್ಪು ಹಾಕೊಂಡು.
ಹೌದಾ? ಕೇಳು ಅಮ್ಮಮ್ಮನ.
ಹ್ಮ್. ಅಮ್ಮಮ್ಮ ಇಲ್ವಾ?
ಸೊ ಇಲ್ಲಿ ಮಮ್ಮಿ ಬಟ್ಟೆ ಫೋಲ್ಡ್ ಮಾಡ್ತಿದ್ದಾರೆ ನೋಡಿ. ಬಟ್ಟೆ ಬೆಳಗ್ಗೆ ಒಗೆದ್ರಿ ಅಲ್ವಾ ಮಮ್ಮಿ?
ಹ್ಞೂ ಪುಟ್ಟ, ಯಾಕೆ?
ಮೊನ್ನೆ ಬಟ್ಟೆ ಇದು ಫ್ರೆಂಡ್ಸ್.
ಮನೆ ಹೊಡೆದು ಒಣಗಿಸಿರೋ ಬಟ್ಟೆಗಳನ್ನ ಮಡಿಸಿಲ್ಲ.
ಒಂದು ಲಾಟ್ ಇದೆ,
ನಮ್ಮ ಮನೆಗೇನು ಬಟ್ಟೆಗೇನು ಕಡಿಮೆನಾ?
ಹೋಗಿ ಬಿಚ್ಚು, ಹೋಗಿ ಬಿಚ್ಚು.
ಹ್ಞೂ, ಅಷ್ಟೇ.
ಸೊ ಬನ್ನಿ ಇವಾಗ ಇದನ್ನು ಮಡಚ್ಬಿಟ್ಟು ಫೋಲ್ಡ್ ಮಾಡಿಕೊಂಡು ಮುಂದಿನ ಕೆಲಸ ಮಾಡೋಣ.
ಹ್ಞೂ,
ವಿಶುದೇನೆ ಇರುತ್ತೆ ದಿನಕ್ಕೆ ಮೂರು ಮೂರು ಜೊತೆ.
ಏನು ನಿಂದು ಇರುತ್ತೆ, ಅದೇನು ವಿಷಯ ಒಬ್ಬಂದು.
ಕರೆಕ್ಟು, ನಂದು ಒಂದು ಬುಜ್ಜಿದು.
ಈಗ ಬೆಳಗ್ಗೆ ಎದ್ದು ಸ್ನಾನ ಮಾಡ್ತೀರಾ, ಆಗ ಒಂದು ಜೊತೆ ಬಟ್ಟೆ ಬಿಚ್ಚಾಕ್ತೀರಾ, ತಿರ್ಯಾಕ ಅವನ್ ಬಿಚ್ಚೆ ಬ ಸ್ನಾನ ಮಾಡ್ಕೊಂಡು ಬೇರೆ ಹಾಕೋಯ್ತೀರಾ, ಅಲ್ಲಿಂದ ಕ್ಲಾಸ್ ಮುಗಿಸ್ಕೊಬಂದು ತಿರ್ಯಾಕ ಬಿಚ್ಚಾಕ್ತೀಯಾ, ಬೇರೆ ಹಾಕತ್ತೀಯಾ.
ಹ್ಞೂ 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 ಎಸ್ ಹ್ಞೂ
ಅಲ್ಲಿಗೆ ಬೆಳಗ್ಗೆ ಮಧ್ಯಾಹ್ನ ಸಂಜೆ ಮೂರು ಜೊತೆ ನಿನ್ನವು. ವಿಶುನು ಈಗ ಬೆಳಗ್ಗೆ ಸ್ನಾನ ಮಾಡಿ ಬಿಚ್ಚಾಕಿರ್ತಾನ, ಒಂದು ಹಾಕೋಗಿರ್ತಾನ, ಮತ್ತೆ ಬಂದು ಅದು ಬಿಚ್ಚಾಕ್ಬಿಟ್ಟು ಬೇರೆದು ಹಾಕತ್ತಾನ, ಅದು ಬೆಳಗ್ಗೆ ತಿರ್ಯಾಕ ಬಿಚ್ಚಾಕ್ತಾನೆ.
ಹ್ಞೂ ಸೇಮ್ ಹಂಗೆ ಅಲ್ವಾ ರೊಟೀನು?
ಬುಜ್ಜಿನೂ ನೀನು, ಬುಜ್ಜಿನೂ ಹಂಗೆ, ನೀನು ಹಂಗೆ, ನಿಮ್ಮ ಡ್ಯಾಡಿನೂ ಹಂಗೆ.
ಸೌಂಡ್ ಮ್ಯೂಟ್ ಮಾಡೋ. ಪಾಪ ನಮ್ಮ ಮಮ್ಮಿ ಬೆಳಗ್ಗೆ ಸ್ನಾನ ಮಾಡ್ತಾರಾ ಇಲ್ಲ ಬಿಚ್ಚಾಕ್ತಾರೆ, ಸ್ನಾನ ಮಾಡಿ ಬೇರೆ ಹಾಕೋತಾರೆ, ಇನ್ನು ನಾಳೆ ಬೆಳಗ್ಗೆಗೆ ಪಾಪ ಅವ್ರದ್ದು.
ಅವ್ರ ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಮತ್ತೆ ಸ್ನಾನ ಮಾಡ್ಕೊಂಡು ಚೇಂಜ್ ಮಾಡ್ಕೊಳ್ತಾರೆ.
ಎಸ್, ಬನ್ನಿ ಇವಾಗ ಬಟ್ಟೆ ಫೋಲ್ಡ್ ಮಾಡ್ಬಿಡೋಣ.
ನಂದು ಏನು ಕೆಲಸ ಅಂದರೆ ದಿನ ಬಟ್ಟೆ ಒಗಿ, ದಿನ ಸ್ನಾನ ಮಾಡು, ದಿನ ಬಟ್ಟೆ ಒಗಿ, ದಿನ ಸ್ನಾನ ಮಾಡು.
ಅದಕ್ಕೆ ಅದಕ್ಕೆ ಹುಷಾರು ತಪ್ಪಿಡ್ಬೇಕು ನಮ್ಮ ಮಮ್ಮಿ.
ತಲೆ ಸ್ನಾನ ಅಂತೂ ದಿನ ಮಾಡಲ್ಲ. ರಾತ್ರಿ ಎಣ್ಣೆ ಹಾಕಿದ್ದೆ, ಅದಕ್ಕೆ ಇವತ್ತು ಬೆಳಗ್ಗೆ ಮಾಡಿದೆ.
ಏನು ಗೊತ್ತಾ, ಬಿಸಿ ನೀರಂತೂ ಬೆಳಗ್ಗೆ ಟೈಮ್ ಬರೋದೇ ಇಲ್ಲ ಸೋಲಾರಲ್ಲಿ.
ಅದಕ್ಕೆ
ಸೊ ನೀವು ನೈಟು ಉಯ್ಕೊಳ್ಳಿ ಮಮ್ಮಿ.
ನೈಟ್ ನಾನು ಬಟ್ಟೆ ಒಗಿತೀನಾ?
ಅಲ್ಲ, ಬಟ್ಟೆ ಒಗಿದ್ದೇ ಇರೋ ದಿನ ಮಧ್ಯಾಹ್ನ ಟೈಮ್ ಬಿಸಿ ಬಿಸಿ ನಮ್ಮ ಮಮ್ಮಿ ಉಯ್ಕೋಬೇಕು ನೀರನ್ನ.
ಹ್ಞೂ, ಮಧ್ಯಾಹ್ನ ಟೈಮ್ ಇರ್ತವೆ.
ಅವ್ರಿಗೆ ನಾರ್ಮಲಲ್ಲೆಲ್ಲ.
ನಾನೇನು ಮಾಡ್ತೀನಿ ಅಂದರೆ ಎದ್ದ ತಕ್ಷಣ ಬಟ್ಟೆ ಒಗ್ಯಕ್ಕೆ ಹೋಯ್ತೀನಿ.
ಹಾಂ,
ಬಟ್ಟೆ ಒಗೆದ್ಬಿಟ್ಟು ಸ್ನಾನ ಮಾಡ್ಕೊತೀನಿ, ತಣ್ಣಗೆ ಇರ್ತವೆ.
ನಮ್ಮ ಬುಜ್ಜಿಗೆ ಹಂಗಲ್ಲ, ಬೆಳಗ್ಗೆ ಮೈ ಸ್ನಾನ ಮಾಡಿಸು, ಅವ್ನಿಗೆ ಯಾವಾಗ ತಲೆ ಸ್ನಾನ ಮಾಡ್ಬೇಕು ಅವಾಗ ಮಧ್ಯಾಹ್ನ ಚೆನ್ನಾಗಿ ಬಿಸಿ ಬಿಸಿ ನೀರು ಕುದೀತಾ ಇರುತ್ತೆ ಸೋಲಾರಲ್ಲಿ, ಆ ನೀರು ಸ್ನಾನ ಮಾಡಿಸೋದು.
ಹ್ಞೂ ಹ್ಞೂ
ಬಂದು ಹಿಂಗಂತೀರಾ, ಮಾತ್ರೆ ಕುಡಿದು ಬಿಡಿ ಒಂದು ಟೈಮ್.
ಕುಡಿಬೇಕು, ಆಯ್ತಾನೆ ಇಲ್ಲ. ವಿಡಿಯೋ ಬೇರೆ ಆಯ್ತಿದ್ಯಾ?
ಏನಿಲ್ಲ, ಇದಕ್ಕೆ ವಾಯ್ಸ್ ಕೊಟ್ಕೊಳ್ಳೋಣ ಸ್ವಲ್ಪ ಮ್ಯೂಸಿಕ್.
ಏ ಪರವಾಗಿಲ್ಲ, ಹಂಗೇನಿಲ್ಲ.
ನಮ್ಮ ಮಮ್ಮಿ ನೋಡಿ ಫ್ರೆಂಡ್ಸ್,
ನೋಡಿ ಫ್ರೆಂಡ್ಸ್,
ಜ್ವರ ಬಂದಂಗೆ ಐತೈತೆ, ಜ್ವರ ಬಂದಂಗೆ ಐತೈತೆ ಅಂತ ನೆನ್ನೆನೂ ಅಂದ್ರು, ಮಾತ್ರೆ ಕುಡಿ.
ಯಾಕೋ ಹಂಗ ಅನಿಸ್ತಾ ಹಂಗ ಕಣ್ಣು ಒಂಥರ ಅನಿಸ್ತದೆ, ಅದೇನಕ್ಕೆ?
ಈ ಸೀರೆ ಯಾವಾಗ ಉಟ್ಕೊಂಡಿದ್ರಿ?
ಅಯ್ಯೋ, ಉಟ್ಕೋದಿಲ್ಲ, ಒಂದ್ ತೆಗಿಕ್ ಹೋದ್ರೆ ಇನ್ನೊಂದ್ ಬೀಳ್ತು ಅಂತ. ಇದು ಯಾರು ತೆಗ್ದವ್ರು?
ಅದೇ ಯಾರು ತೆಗ್ದವ್ರು? ಇಲ್ಲಿ ಇಷ್ಟೊಂದಿದಾವಲ್ಲ.
ಯಾರು? ವಿಶ್ವನಾಥ್ ಡ್ಯಾಡಿ.
ಡ್ಯಾಡಿ ಇನ್ಯಾರು?
ನಾನ್ ತೆಗ್ದಿಲ್ಲ ಇಟ್ಟಿಲ್ಲ.
ಏ, ಈ ಬೀರು ತೆಗ್ದಿರ್ತೀರ, ಅವಾಗ ಬಿದ್ದಿರುತ್ತೆ ಬಿಡಿ. ಸೊ ಈ ಶನಿವಾರ ಏನಾದ್ರು ಇದು ಮಾಡ್ಸಾಕ್ಬೇಕು ಕ್ಲಾಸ್.
ಹಾ, ಅದು ಇನ್ನೊಂದು ಬೀರಲ್ದಿ ಖಾಲಿ ಇದೆ.
ಅಲ್ಲಿಗೆ ತುಂಬಬೇಕು ಅಡುಗೆ.
ಹೋ, ಲಕ ಲಕ ಕಲರ್.
ನಮ್ಮ ಬುಜ್ಜಿ ಡ್ಯಾನ್ಸ್ದು.
ಹಾಯ್ ಸ್ವಾಮಿ ಗೌಡ್ರೆ, ಹಾಯ್.
ಹಾ.
ಅದು ಬಂದ್ಬಿಟ್ಟು ಹಿಂಗ್ ನೋಡ್ತಾ ಇದ್ದೀನಿ.
ಹೆಂಗ್ ನಿಂತಿದ್ದೀರಾ?
ಹ್ಮ್, ಅದಕ್ಕೆ ಹಾಯ್.
ಇದು ಯಾರು ವಿಶ್ವ ಇಟ್ಕೊಬಿಟ್ಟು ಟವಲ್? ಹ್ಞೂ, ಅವನೇ ಅವತ್ತು ತೋರಿಸ್ತಾ ಇದ್ದ.
ಅವನು ಉರ್ಸ್ತ್ರೆ.
ಅವನೇ ಇಟ್ಕೊಬಿಟ್ಟವನೆ ಅಂತ. This is ಅವಂದು.
ಅಯ್ಯೋ, ಇದು ಒಂದು
ರೆಸ್ಟೋರೆಂಟ್ಗಳಲ್ಲಿ ಇರುತ್ತಲ್ಲ.
ಹಂಗಿದೆ ಟವಲ್.
ಹಂಗ್ ತಗೊಂಡವನೆ. ಒಂದೇ ಟೈಮ್ ಕೊಳಾಗ್ಬಿಡ್ಬೇಕಿದು. ಅವ್ನು ಬಂದು ಉಜ್ಜಿ ಮುಖ ಕೈ ಕಾಲೆಲ್ಲನೂ.
ದಿನ ಹೋಗಿತ್ತಲ್ಲ ಅದಕ್ಕೆ.
ಹಾಂ. ಸೊ ಫ್ರೆಂಡ್ಸ್, ಇವಾಗ ಮಮ್ಮಿ ದೇವ್ರ ಮನೆಲ್ಲ ರೆಡಿ ಮಾಡ್ತಿದ್ದಾರೆ. ಅಂದರೆ ನಾಳೆ ಶುಕ್ರವಾರ ಅಲ್ವಾ? ಮಮ್ಮಿ ಇವತ್ತು ಸ್ನಾನ ಎಲ್ಲ ಮಾಡಿ ಬೆಳಗ್ಗೆ ಪೂಜೆನೂ ಮಾಡಿದರು. ನಾಳೆ ಎಲ್ಲೋಗ್ತಾ ಇದ್ದೀರಾ ಮ್ಯಾಮ್?
ಹ್ಮ್ ದೇವಸ್ಥಾನ.
ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ ಊರಿಗೆ.
ಅಂದ್ರೆ ನಮ್ಮ ಊರಲ್ಲಿ, ನಮ್ಮ ಊರು ಗ್ರಾಮ ದೇವತೆ ಹಬ್ಬ, ಕಾಳಮ್ಮನ ಹಬ್ಬ.
ಹ್ಞೂ ಹಂಗಾಗಿ ಬೆಳಗ್ಗೆ ಬೆಳಗ್ಗೆನೆ ಹೋಗಬೇಕು ಮಮ್ಮಿ ಡ್ಯಾಡಿ.
ಹಾಗಾಗಿ ಅಲ್ಲಿ ಪೂಜೆಗೆ ಹೋಗ್ಬೇಕು.
ಸೊ ಇವಾಗಲೇ ರೆಡಿ ಮಾಡಿಬಿಡ್ತಾ ಇದ್ದಾರೆ.
ನಿನ್ನ ಕರ್ಕೊಂಡಿರಕ್ಕಾಗುತ್ತಾ ಹೇಳು?
ಆಗಲ್ಲ.
ಅವಂದೆಲ್ಲ ಉಲ್ಟಾ ಪಲ್ಟಾ ಮಾತು ಮಮ್ಮಿ.
ಆಗಲ್ಲ.
ಇಲ್ಲಿ ಅಮ್ಮಮ್ಮ ರೆಡಿ ಮಾಡ್ತಾ ಇದ್ರೆ ನೀನೇನು ಮಾಡ್ತಾ ಇದ್ದೆ ಬುಜ್ಜು?
ಅವ್ರು ನೋಡ್ಕೊತಾ ಇದಾರೆ ಚಿನ್ನಿ.
ನೋಡ್ತಾ ಇಲ್ಲ, ಇಲ್ಲಿ ಬಟ್ಟೆ ತಾಕೋದು.
ಅವನು ವರ್ಷಕ್ಕೆ ಬಟ್ಟೆ ತಗೊಂಡಿದ್ದೆ. ಆಮೇಲೆ ಅವ್ನ ಮುಂದೆ ಅವನ್ ದೊಡ್ಡವನಾಯ್ತಾಯ್ತಾ, ಅದೆಲ್ಲ ಹೆಂಗ್ ಮಾಡ್ಬೇಕು ಅನ್ನೋದು ಕಲಿಬೇಕಲ್ವಾ? ಅದಕ್ಕೆ ನನ್ ಕೂಸು ನೋಡ್ಕೊಳ್ತಾ ಇದ್ದೆ.
ಎಲ್ಲ ಯಾಕೆ ಕುದಿಸ್ತಿದೆ ಗಂಧ ಕಡ್ಡಿಗೆ?
ಓಯ್.
ಗಂಧ ಕಡೆ ಏನು ತೆಗಿತಿದ್ಯಾ ನೀನು?
ನಾನು ಪೂಜೆ ಮಾಡ್ಬೇಕು ಅಂತ.
ಹಾ, ಪೂಜೆ ಆಮೇಲೆ ಮಾಡುವಂತೆ.
ತಾತನ ಪೂಜೆ ಆಯ್ತು, ಈಗ ಸ್ನಾನ ಆಯ್ತು, ನಡಿ ಪೂಜೆಗೆ ವ್ಯವಸ್ಥೆ ಮಾಡೋಣ ಈಗ. ಇಲ್ಲಾಂದ್ರೆ ತಾತ ಗೊತ್ತು ತಾನೆ.
ನಾನು
ಸುಮ್ನೆ ಪೂಜೆ ಮಾಡಕ್ ಬಿಡ್ದಾನೆ ಏನೋ ಮಾಡ್ತೇನೆ.
ರೆಡಿ ಮಾಡ್ತಾ ಇದ್ದಾರೆ ಅಂತ.
ಹಾ.
ರೆಡಿ ಮಾಡ್ತಾ ಇದ್ದಾರೆ, ನಂಗೆ ಪೂಜೆನೂ ಮಾಡಕ್ ಬಿಡ್ದೇನೆ ಅಂತ.
ಹ್ಮ್ ಬೈತಲ್ವಾ?
ಬಾ ಮಗ್ನೆ, ಇವಾಗ ತಾತ ಪೂಜೆ ಮಾಡ್ತಾರಲ್ಲ, ಅವಾಗ ಪೂಜೆ ಮಾಡ್ಬಾ ನೀನು. ಓಕೆ, ಇವಾಗ ನೋಡಿ, ನೆನ್ನೆ ನಂಗೆ ಜ್ವರ ಬಂದಿತ್ತು, ಇವತ್ತು ನಮ್ಮ ಮಮ್ಮಿಗೆ ಜ್ವರ ಬಂದಿದೆ.
No no no.
ಹ್ಮ್ ಮುಖ ತೋರಿಸಿ ಇಲ್ಲಿ. ನಮ್ಮ ಮಮ್ಮಿ, ನನ್ಗೆ ಬರೋದು ಅಪರೂಪ, ನಮ್ಮ ಮಮ್ಮಿಗೆ ಜ್ವರ ಬರೋದು ಕಾಮನ್.
ಯಾ.
ಸೊ ಈಗ ದೃಷ್ಟಿ ತೆಗಿಯಕ್ಕೆ ಹಾಕಿದೀವಿ ಕಾಯಿ ಮೊಟ್ಟೆನ.
ಈ ಮುಖಕ್ಕೆ ದೃಷ್ಟಿ ಬರಕ್ಕೆ ಹೇಳು.
ಏ, ಹಂಗೆಲ್ಲ ಅನ್ಬಾರ್ದು.
ಯಾಕೆ?
ಹಂಗೆ ಏನು ಇದು ಕಾಲಾಗ್ಲಿ ಡಬ್ಬ ತೊಳೆದು ಜೀರಿಗೆ ತುಂಬಬೇಕು.
ಜೀರಿಗೆ ಇಲ್ಲ ಕಂದ ಅಲ್ಲಿ. ಓಕೆ ಓಕೆ, ತೊಳೆಯಕ್ಕೆ ಹಾಕೆ ಬರ್ತೀನಿ.
ಹ್ಞೂ ಹಾಕಿ. ಎಷ್ಟು ಸಾಕಾ ಜೀರಿಗೆ? ನಮ್ಮ ಮಮ್ಮಿ ನಮ್ಮ ಮಮ್ಮಿ ರೆಸಿಪಿ ಮಾಡ್ತಾ ಇದ್ದಾರೆ ನೋಡಿ. ಮಮ್ಮಿ ಎಂತ ಮಮ್ಮಿ ಕ್ರಿಯೇಟ್ ಮಾಡಿರೋದು
ಮೆಣಸು, ಬೆಳ್ಳುಳ್ಳಿ ಗೊಜ್ಜು, ಬೆಳ್ಳುಳ್ಳಿ ಗೊಜ್ಜು,
ಬೆಳ್ಳುಳ್ಳಿ ಗೊಜ್ಜಿಗೆ
ಈರುಳ್ಳಿ ಸಾರು, ಈರುಳ್ಳಿ ಖಾರ,
ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಹಾಕಿದ್ದಾರೆ. ಇನ್ನೇನು ಹಾಕ್ತಾರೆ ಮಮ್?
ಒಂದು ಈರುಳ್ಳಿನೂ ಹಾಕೋಣ ಅಂತ.
ಹ್ಞೂ ಇದೆಲ್ಲ ನಮ್ಮ ಮಮ್ಮಿ ರೆಸಿಪಿನೇ, ನಮ್ಮ ಮಮ್ಮಿನೇ ಮಾಡಿದ್ರೆ ಚೆನ್ನಾಗಿರುತ್ತೆ.
ಯಾ,
ನೋಡಿ ದುಡ್ಡೆಲ್ಲಿ ಇಟ್ಟಿದ್ದಾರೆ ಅಂತ. ಮೆಣಸಿನ ಡಬ್ಬದೊಳಗಡೆಲ್ಲ ಎತ್ತೆತ್ತಿಡ್ತಾರಲ್ಲ ಅಮ್ಮಂದಿರು ನೋಡಿ ನಮ್ಮ ಮಮ್ಮಿ.
ಅದು ಕಾಮನ್. ಹಿಂಗೆ ತಗೊಂಡು ಬಂದು ಯಾರು ತಂದು ತಗೋತಾರೆ ಇಷ್ಟೇ.
ಹ್ಞೂ ಅದೇ ಅಡುಗೆ ಮನೇಲಿ ಕೆಲಸ ಮಾಡೋರು ನಾವಿಬ್ಬರು. ನಾನು ಎತ್ಕೊ ಹೋಗ್ಬಿಡ್ಬೇಕು ನಾಳೆ, ನಾಳೆ ಎತ್ಕೊ ಹೋಗ್ಬಿಡ್ಬೇಕು ನಾನು.
ನೋಡು, ಅಲ್ಲೇನಾದ್ರು ದುಡ್ಡು ಕಾಣಿಸ್ತಿದೆ ನೋಡು. ಅಯ್ಯೋ,
ಅಲ್ಲಿ ಮೆಣಸು ಇಡೀ ಬಾಕ್ಸ್ ತುಂಬ ಮೆಣಸೇ ತುಂಬಿದೆ.
ಹ್ಞೂ, ದುಡ್ಡೆಲ್ಲಿ ಸಿಗುತ್ತೆ ನಿಂಗೆ?
ಹ್ಞೂ ನಾನು ನೋಡ್ಕೊಂಡಿದ್ದೀನಲ್ಲ.
ಎರಡು ಸಾವಿರ ತಗೊಂಡಾಗ ಏನು ಕಂದ ಮಾಡ್ತೀವಿ?
ಪಾರ್ಟಿ ಕೊಡಿಸ್ತೀನಿ, ಪಾರ್ಟಿ ನನ್ನ ಫ್ರೆಂಡ್ಸ್ಗೆ.
ಯಾರಿಗೋ ನಿನ್ನ ಪಾರ್ಟಿ ಕೊಡ್ಸೋಳು ನೋಡು ಪಾರ್ಟಿನ.
ನಾನ್ ವೆಜ್ ಪಾರ್ಟಿನ?
ಊ ಬಾ, ನಾಳೆ ನಾನೇ ನಾನ್ ವೆಜ್ ಮಾಡ್ತೀನಿ.
ಹೌದಾ?
ಶುಕ್ರವಾರ ಆದರೂ ನಾನ್ ವೆಜ್ಜು ಯಾಕೆ?
ಹ್ಞೂ ಶುಕ್ರವಾರ ತಿಂತೀವಲ್ಲ ನಾವು.
ಅಲ್ಲ, ನಾಳೆ ನಮ್ಮ ಮನೆ ದೇವರ ಹಬ್ಬ ಇದೆ, ಮ ಗ್ರಾಮ ದೇವತೆ ಹಬ್ಬ ಇದೆ, ಕಾಳಮ್ಮ ದೇವಿ.
ಹ್ಞೂ
ನಾಳೆ ಮಟನ್ ಚಿಕನ್ ಎಲ್ಲ ಮಾಡ್ತಾರೆ.
ಓ
ಎಸ್, ಹಾಂ
ಹಾಂ,
ನಾವು ತಾತ ಇಂದ ಸುತ್ತಾಡ್ಕೊಂಡು ಬಂದ್ವಿ.
ಹಾಂ,
ಕ್ಯಾಪ್ ಹಾಕೊಳ್ದೇನೆ ನೀನು ಸುಸ್ಸು ಸುಸ್ಸು ಸುತ್ತಾಡ್ತಾ ಇದೆಯಾ?
ವಾವ್,
ವಾವ್.
ಸುಸ್ಸು ಸುಸ್ಸು ಸುಸ್ಸು
ಏನದು?
ಎಮ್ಮಿ.
ಬಟಾಣಿ ಕಣ್ ಬಿಡು. ಫ್ರೆಂಡ್ಸ್, ಇವಾಗ ಬೆಳ್ಳುಳ್ಳಿ ಗೊಜ್ಜು ರೆಡಿ ಆಯಿತು. ನಾನಂತೂ ತುಂಬ ಇಷ್ಟಪಟ್ಟು ತಿಂದೆ ಅಂತ ಹೇಳ್ಬೋದು. ಯಾಕಂದರೆ ಸ್ವಲ್ಪ ಗಂಟ್ಲು ಕೆಟ್ಟೋಗ್ಬಿಟ್ಟಿತ್ತು ನನಗೆ, ಗಂಟ್ಲೆಲ್ಲ ನೋವಿತ್ತಲ್ವ. ಸೊ ಶೀತ ಎಲ್ಲ ಆದಾಗ, ಕೆಮ್ಮು ನೆಗಡಿ ಎಲ್ಲ ಆದಾಗ ಈ ಥರ ಬೆಳ್ಳುಳ್ಳಿ ಗೊಜ್ಜು ರೈಸ್ ಜೊತೆ ತಿಂದ್ವಿ ಅಂತಂದರೆ ಅದ್ಭುತ ಅಂತ ಅನ್ಕೋಬೋದು. ಮತ್ತೇನಪ್ಪ ತಮ್ಮನೆಲ್ಲೆಲ್ಲ ಕ್ವಾರ್ಟರ್ಸ್ ಹೆಂಗಿದೆ ಅಂತ ಹೇಳ್ಬಿಟ್ಟು ತೋರಿಸೇ ಇಲ್ಲ ಅಂತಿದ್ದೀರಾ. ಸೊ ಇವಾಗ ನೋಡಿ, ಇದ್ದದೆಲ್ಲ ಚೆನ್ನಾಗಿದೆ ಕ್ವಾರ್ಟರ್ಸ್. ಅಂದರೆ ಹೊಸ ಕ್ವಾರ್ಟರ್ಸೇ, ತುಂಬ ಹಳೇದೇನಿಲ್ಲ. ಲಿಫ್ಟ್ ಇದೆ ಇಲ್ಲಿ. ಹಾಗೆ ಸೇಮ್ ನಮ್ಮ ಅಲ್ಲಿ ಕ್ವಾರ್ಟರ್ಸ್ಗೂ ಇಲ್ಲಿ ಕ್ವಾರ್ಟರ್ಸ್ಗೂ ಏನಪ್ಪ ಡಿಫ್ರೆನ್ಸ್ ಅಂತಂದರೆ ತುಂಬ ಡಿಫ್ರೆನ್ಸ್ ಇರಲ್ಲ. ಸ್ವಲ್ಪ ಸ್ವಲ್ಪ ರೂಮ್ಗಳು, ಹಾಲ್ಗಳು ಅದಷ್ಟೇ ವೇರಿಯೇಷನ್ಸ್. ಅಲ್ಲೂ ಕೂಡ ಹಾಲ್ ಆದ ತಕ್ಷಣ ಪಕ್ಕದಲ್ಲೇನೆ ಕಿಚನ್ ಇತ್ತು, ರೂಮ್ ಇತ್ತು. ಸೇಮ್ ಟು ಸೇಮ್ ಇಲ್ಲೂ ಹಾಗೆ ಇದೆ. ಬಟ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಅಂದರೆ ಇವಾಗ ಇಲ್ಲಿ ಕ್ವಾರ್ಟರ್ಸ್ ಏನು ನಾವೇ ಫಸ್ಟ್ ಹೋಗೋ ರೀತಿ ಏನಲ್ಲ, ಆಲ್ರೆಡಿ ಕ್ವಾರ್ಟರ್ಸಲ್ಲಿ ಇದ್ದರು. ಸೊ ಹಾಗಾಗಿ ಇವಾಗ ಯಾರು ಬರ್ತಾರೆ ಈ ಕ್ವಾರ್ಟರ್ಸ್ಗೆ ಅದನ್ನು ಅವರು ಕ್ಲೀನ್ ಮಾಡಿಕೊಂಡು ಹೋಗಬೇಕು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಈ ಸಲ ಕ್ವಾರ್ಟರ್ಸ್ ಅಂತ ಹೇಳ್ಬೋದು.
ಸೊ ನನಗಂತೂ ತುಂಬ ಖುಷಿ ಆಯಿತು ನೋಡಿ. ಯಾಕಪ್ಪ ಅಂತಂದರೆ ಕ್ವಾರ್ಟರ್ಸ್ ಚೆನ್ನಾಗಿರೋ ಕ್ವಾರ್ಟರ್ಸ್ ಇದೆ ನೋಡಿ ಈ ಸಲ. ಅಂದರೆ ಫುಲ್ ಎಲ್ಲ ಹೊಸದು ಅಂತಲ್ಲ, ಈ ಸಲ ಎರಡು ಥರ, ಹಾಫ್ ಹಳೆ ಕ್ವಾರ್ಟರ್ಸು ಹಾಫ್ ಹೊಸ ಕ್ವಾರ್ಟರ್ಸು. ಈ ಕ್ವಾರ್ಟರ್ಸ್ಗಂತೂ ಲಿಫ್ಟ್ ಎಲ್ಲ ಇದೆ ಅಂತ ಹೇಳ್ತಾಯಿದ್ರು. ಅಲ್ಲೇ ನೋಡಿದ್ರಲ್ಲ, ವಾಶ್ರೂಮ್ ಅಟ್ಯಾಚ್ ಬಾತ್ರೂಮ್ ಇದೆ, ರೂಮ್ ಎಲ್ಲ ತುಂಬ ಸ್ಪೀಷಿಯಸ್ ಆಗಿ ಚೆನ್ನಾಗಿದೆ. ಹಾಗೆ ಇಲ್ಲಿ ಯಾಕಪ್ಪ ನಾನು ಫುಲ್ ಕಾರ್ಟೂನ್ಸ್ ಮತ್ತು ಸ್ಟಾರ್ಸ್ ಎಲ್ಲ ಬರೋ ಥರ ಹಾಕಿದ್ದೀನಿ ಅಂತಂದರೆ ಸುನೀಲ್ ಅವರು ಯೂನಿಫಾರ್ಮಲ್ಲಿದ್ದಾರೆ, ಹಾಗಾಗಿ ಬೇಡ ಅಲ್ವಾ ತೋರಿಸೋದೆಲ್ಲ ಸುಮ್ಮನೆ ಅಂತ ಅಂದ್ಬಿಟ್ಟು. ಇಲ್ಲಿ ವಾಷಿಂಗ್ ಮಿಷಿನ್ಗೆ ಅಂತ ಕೂಡ ಒಂದು ಸಪ್ರೇಟ್ ರೂಮ್ ಇದೆ. ಇನ್ನೊಂದು ಸ್ಪೆಷಾಲಿಟಿ ಏನಪ್ಪ ಅಂತಂದರೆ ಬಾಲ್ಕನಿ ಡಿಫ್ರೆಂಟ್ ಆಗಿದೆ. ಆ ನಮ್ಮ ಪಂಜಾಬಲ್ಲಿ ಇದ್ದಿದ್ದ ಕ್ವಾರ್ಟರ್ಸಲ್ಲೂ ಕೂಡ ತ್ರೀ ಸೈಡ್ ಬಾಲ್ಕನಿ ಇತ್ತು. ಟೂ ರೂಮ್ಸ್ ಇಲ್ಲ, ಒಂದು ರೂಮಲ್ಲಿ ಬಾಲ್ಕನಿ, ಇನ್ನೊಂದು ಹಾಲಿಂದನೂ ಕೂಡ ಇನ್ನೊಂದು ಬಾಲ್ಕನಿಗೆ ಹೋಗ್ಬೋದಿತ್ತು. ಹಾಗೆ ಇನ್ನೊಂದು ಸಪ್ರೇಟ್ ವಾಶ್ರೂಮಲ್ಲಿ ಕೂಡ ಬಾಲ್ಕನಿಗೆ ಹೋಗೋ ಥರ ಇತ್ತು. ಆ್ಯಂಡ್ ಈ ಕ್ವಾರ್ಟರ್ಸ್ ಇಲ್ಲಿ ಕಲ್ಕತ್ತಾದಲ್ಲಿರುವಂಥ ಕ್ವಾರ್ಟರ್ಸ್ಗಳು ಈ ರೀತಿ ಇದೆ. ನೋಡೋಣ, ಸುನೀಲ್ ಕಳಿಸಿದ್ದಾರೆ, ಅಂದರೆ ಇನ್ನೂ ಯಾರೂ ಕರ್ಕೊಂಡು ಬರ್ತಿಲ್ಲ, ಬಟ್ ಇನ್ನೂ ಬರೋರು ತುಂಬ ಜನ ಇದ್ದಾರೆ ಅಲ್ವಾ, ಸೊ ಹಂಗಾಗಿ ಕಳಿಸಿದ್ದಾರೆ. ನಾನು ಕೂಡ ಶೇರ್ ಮಾಡಿದ್ದೀನಿ ನಿಮ್ಮ ಜೊತೆ. ತುಂಬಾ ಅಪಾರ್ಟ್ಮೆಂಟ್ಸ್ ಇದೆ, I think sixteen sixteen ಇದೆ ಅನಿಸುತ್ತೆ ಒನ್ ಸೈಡು. ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you so much. Thank you for watching. Bye bye.